ಹಾಯ್ ಸ್ನೇಹಿತರೆ, Da Ra Bendre Academy ಗೆ ಸ್ವಾಗತ. ಇಂದು ನಾವು ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಉಪಯುಕ್ತವಾಗುವಂಥ ಸಾಮಾನ್ಯ ಜ್ಞಾನ ವಿಷಯದ ಕುರಿತು ಕೆಲವೊಂದು ಪ್ರಶ್ನೋತ್ತರಗಳನ್ನು ಕುರಿತು ತಿಳಿದುಕೊಳ್ಳೋಣ. ಜೊತೆಗೆ ಆ ಪ್ರಶ್ನೆಗಳ ಒಂದು ವಿವರಣೆಯನ್ನು ಸಹ ನಾವು ಇಂದು ತಿಳಿದುಕೊಳ್ಳೋಣ. ಮೊದಲನೆಯ ಪ್ರಶ್ನೆ, ಹದಿಮೂರು ಡಿಸೆಂಬರ್ ಸಾವಿರದ ಒಂಬೈನೂರ ನಲವತ್ತಾರರಂದು ಸಂವಿಧಾನ ರಚನಾ ಸಭೆಯಲ್ಲಿ ಧ್ಯೇಯಗಳ ನಿರ್ಣಯವನ್ನು ಈ ಕೆಳಗಿನ ಯಾರು ಮಂಡಿಸಿದರು? ಹದಿಮೂರು ಡಿಸೆಂಬರ್ ಸಾವಿರದ ಒಂಬೈನೂರ ನಲವತ್ತಾರರಲ್ಲಿ ಜವಾಹರ್ಲಾಲ್ ನೆಹರು ಅವರು ಈ ಸಂವಿಧಾನ ರಚನಾ ಸಭೆಯಲ್ಲಿ ಧ್ಯೇಯಗಳ ನಿರ್ಣಯವನ್ನು ಮಂಡಿಸಿದರು ಅಂತ ಹೇಳ್ಬೋದು. ಆಯ್ಕೆ ಒಂದು ಸರಿಯಾದಂಥ ಉತ್ತರ. ನೆಕ್ಸ್ಟ್ ಕ್ವಶನ್, ಭಾರತದ ಸಂವಿಧಾನದ ಎರಡುನೂರ ಮೂವತ್ತ್ಮೂರನೇ ಕಲಮಿನ ಮೇರೆಗೆ ಜಿಲ್ಲಾ ನ್ಯಾಯಾಧೀಶರನ್ನು ಇವರಿಂದ ಆಯ್ಕೆಯಾಗಿರುತ್ತಾರೆ. ಈ ಒಂದು ವಿಧಿಯ ಪ್ರಕಾರ ಜಿಲ್ಲಾ ನ್ಯಾಯಾಧೀಶರನ್ನು ನಮ್ಮ ಉಚ್ಚ ನ್ಯಾಯಾಲಯದ ಸಮಾಲೋಚನೆಯೊಂದಿಗೆ ರಾಜ್ಯಪಾಲರು ನೇಮಕ ನೇಮಕ ಮಾಡ್ತಾರೆ ಅಂತ ಹೇಳ್ಬೋದು. ಇಲ್ಲಿ ಎರಡುನೂರ ಮೂವತ್ತ್ಮೂರು, ಎರಡುನೂರ ಮೂವತ್ತ್ನಾಲ್ಕು, ಎರಡುನೂರ ಮೂವತ್ತೈದು, ಎರಡುನೂರ ಮೂವತ್ತಾರು, ಎರಡು ಹಾಗೂ ಎರಡುನೂರ ಮೂವತ್ತೇಳನೇ ವಿಧಿಗಳು ಅಧೀನ ನ್ಯಾಯಾಲಯಗಳ ರಚನೆ ಹಾಗೂ ಕಾರ್ಯ ವ್ಯಾಪ್ತಿಯನ್ನು ಕುರಿತು ತಿಳಿಸುತ್ತವೆ ಅಂತ ಹೇಳ್ಬೋದು. ನೆಕ್ಸ್ಟ್ ಕ್ವಶನ್, ಈ ಕೆಳಗಿನ ಯಾವ ಕಾಯ್ದೆಯ ಮೂಲಕ ಬಂಗಾಳದ ಗವರ್ನರನ್ನು ಬಂಗಾಳದ ಗವರ್ನರ್ ಜನರಲನ್ನಾಗಿಸಲಾಯಿತು? ಇದಕ್ಕೆ ಸರಿಯಾದಂಥ ಉತ್ತರ ರೆಗ್ಯುಲೇಟಿಂಗ್ ಕಾಯ್ದೆ, ಸಾವಿರದ ಏಳ್ನೂರ ಎಪ್ಪತ್ತ್ಮೂರರ ಕಾಯ್ದೆ ಇದಾಗಿದ್ದು, ಬಂಗಾಳದ ಗವರ್ನರ್ ಜನರಲನಿಗೆ ಆಡಳಿತದಲ್ಲಿ ನೆರವು ನೀಡುವ ಸಲುವಾಗಿ ನಾಲ್ಕು ಮಂದಿ ಸದಸ್ಯರಿಂದ ಕೂಡಿದಂಥ ಒಂದು ಕಾರ್ಯಕಾರಿ ಮಂಡಳಿಯನ್ನು ಕೂಡ ರಚಿಸಲಾಯಿತು. ನೆಕ್ಸ್ಟ್, ಪ್ರಥಮ ಸಾರ್ವತ್ರಿಕ ಚುನಾವಣೆಯು ನಡೆದ ವರ್ಷ ಯಾವುದು? ಪ್ರಥಮ ಸಾರ್ವತ್ರಿಕ ಚುನಾವಣೆ ನಡೆದಂಥ ವರ್ಷ ಸಾವಿರದ ಒಂಬೈನೂರ ಐವತ್ತೊಂದು ಐವತ್ತೆರಡು. ನೆಕ್ಸ್ಟು, ಮುನ್ನೂರ ಇಪ್ಪತ್ತೆರಡನೇ ಕಲಮಿನ ಮೇರೆಗೆ ಕೇಂದ್ರ ಲೋಕಸೇವಾ ಆಯೋಗದ ಎಲ್ಲ ವೆಚ್ಚಗಳು ಇದರಿಂದ ಭರಿಸಲ್ಪಡುತ್ತದೆ. ಈ ಒಂದು ಕೇಂದ್ರದ ಲೋಕಸೇವಾ ಆಯೋಗದ ಎಲ್ಲ ವೆಚ್ಚಗಳನ್ನು ಭಾರತ ಸಂಚಿತ ನಿಧಿಯಿಂದ ಭರಿಸಲ್ಪಡುತ್ತದೆ. ನೋಡಿ ಇಲ್ಲಿ ಸಂವಿಧಾನದ ಮುನ್ನೂರ ಹದಿನೈದನೇ ವಿಧಿ ಮುನ್ನೂರ ಹದಿನೈದನೇ ವಿಧಿ ಅನ್ವಯ ಕೇಂದ್ರ ಲೋಕಸೇವಾ ಆಯೋಗವನ್ನು ಸೃಷ್ಟಿಸಲಾಗಿದೆ. ಆಯೋಗದ ಸದಸ್ಯರ ಸಂಖ್ಯೆಯನ್ನು ರಾಷ್ಟ್ರಾಧ್ಯಕ್ಷರು ನಿರ್ಧರಿಸ್ತಾರೆ. ಸಾವಿರದ ಒಂಬೈನೂರ ಅರವತ್ತ್ಮೂರರ ಹದಿನೈದನೇ ಒಂದು ತಿದ್ದುಪಡಿ ಕಾಯ್ದೆಯು ಕೇಂದ್ರ ಲೋಕಸೇವಾ ಆಯೋಗಕ್ಕೆ ಹಂಗಾಮಿ ಅಧ್ಯಕ್ಷರನ್ನು ನೇಮಿಸಲು ಕೂಡ ಅವಕಾಶ ಮಾಡಿಕೊಡುತ್ತದೆ.
ಆರನೆಯ ಪ್ರಶ್ನೆ, ಈ ಕೆಳಗಿನ ಯಾವ ಕಾಯ್ದೆಯ ಮೂಲಕ ಬಂಗಾಳದ ಗವರ್ನರ್ ಜನರಲ್ನನ್ನು ಭಾರತದ ಗವರ್ನರ್ ಜನರಲ್ನನ್ನಾಗಿ ನೇಮಕ ಮಾಡಲಾಯಿತು? ಇಲ್ಲಿ ಚಾರ್ಟರ್ ಕಾಯ್ದೆ, ಸಾವಿರದ ಎಂಟುನೂರ ಮೂವತ್ತ್ಮೂರರ ಕಾಯ್ದೆ. ಇದಕ್ಕೆ ಸಂಬಂಧಪಟ್ಟಂಥ ವಿವರಣೆ ಅಂತಂದರೆ, ಎಲ್ಲ ಸಿವಿಲ್ ಮತ್ತು ಮಿಲಿಟರಿ ಅಧಿಕಾರಿಗಳನ್ನು ಅವನಿಗೆ ನೀಡಿತು. ಹೀಗೆ ಈ ಕಾಯ್ದೆಯ ಮೂಲಕ ಬ್ರಿಟಿಷ್ ಸ್ವಾಮ್ಯದ ಭಾರತದ ಎಲ್ಲ ಭೂಪ್ರದೇಶಗಳ ಮೇಲೆ ನಿಯಂತ್ರಣ ಹೊಂದಿದ ಭಾರತ ಸರ್ಕಾರವನ್ನು ಸೃಷ್ಟಿಸಲಾಯಿತು. Next, the Indian Constitution Cornerstone of a Nation ಕೃತಿಯು ಈ ಕೆಳಗಿನ ಯಾರದ್ದಾಗಿದೆ? ಇದಕ್ಕೆ ಸರಿಯಾದಂಥ ಉತ್ತರ, ಈ ಕೃತಿಯನ್ನು ರಚಿಸಿದವರು ಗ್ರ್ಯಾನ್ವಿಲ್ ಆಸ್ಟಿನ್ ಅವರು. ನೆಕ್ಸ್ಟ್, ಈ ಕೆಳಕಂಡವರಲ್ಲಿ ಯಾರಿಗೆ ಭಾರತ ರಾಜ್ಯಗಳು ಭಾರತ ದೇಶದ ಯಾವುದೇ ನ್ಯಾಯಾಲಯದಲ್ಲಿ ಪ್ರೇಕ್ಷಕರ ಹಕ್ಕನ್ನು ನೀಡುತ್ತದೆ ಅಂತ ಹೇಳ್ಬಿಟ್ಟು, ಇದಕ್ಕೆ ಸರಿಯಾದಂಥ ಉತ್ತರ ಭಾರತದ ಅಟಾರ್ನಿ ಜನರಲ್ ಅವರನ್ನು. ನೋಡಿ, ಎಪ್ಪತ್ತಾರನೇ ವಿಧಿಯು ಅಟಾರ್ನಿ ಜನರಲ್ ಅವರ ರವರ ಬಗ್ಗೆ ವಿವರಿಸ್ತದೆ ಅಂತ ಹೇಳ್ಬೋದು. ಇವರು ಕೇಂದ್ರ ಸರ್ಕಾರದ ಪ್ರಪ್ರಥಮ ಕಾನೂನು ಅಧಿಕಾರಿಯಾಗಿದ್ದಾರೆ. ಅಂದರೆ ಪ್ರಶ್ನೆ ಕೇಳ್ತಾರೆ, ಪ್ರಪ್ರಥಮ ಕಾನೂನು ಅಧಿಕಾರಿ ಯಾರು ಅಂದಾಗ ಭಾರತದ ಅಟಾರ್ನಿ ಜನರಲ್ ಅಂತೇಳಿ ನಾವು ಉತ್ತರಿಸಬೇಕು. ನೆಕ್ಸ್ಟ್, ಭಾರತ ರಾಷ್ಟ್ರೀಯ ಕಾಂಗ್ರೆಸ್ ಪೂರ್ಣ ಸ್ವರಾಜ್ಯಕ್ಕೆ ಸಂಬಂಧಿಸಿದ ಗೊತ್ತುವಳಿಯನ್ನು ಈ ಕೆಳಗಿನ ಯಾವ ಅಧಿವೇಶನದಲ್ಲಿ ಅಂಗೀಕರಿಸಿತು ಅಂತ ಹೇಳಿಬಿಟ್ಟು, ಈ ಪೂರ್ಣ ಸ್ವರಾಜ್ಯದ ಬಗ್ಗೆ ಅಂಗೀಕರಿಸಿದಂಥ ಅಧಿವೇಶನ ಲಾಹೋರ್ ಅಧಿವೇಶನ. ಅಂದರೆ ಇಲ್ಲಿ ಲಕ್ನೋದಲ್ಲಿ ಒಂದು ಸಮಾವೇಶಗೊಂಡು ಸರ್ವಪಕ್ಷ ಸಮ್ಮೇಳನ ಮೋತಿಲಾಲ್ ನೆಹರುವರ ಅಧ್ಯಕ್ಷದಲ್ಲಿ ಒಂದು ಸಮಿತಿಯನ್ನು ನೇಮಿಸ್ತದೆ. ನೆಹರು ಈ ಸಮಿತಿಯ ಸಮಿತಿಯು ಡೊಮಿನಿಯನ್ ಸ್ಥಾನಮಾನ ಮಾದರಿಯಲ್ಲಿ ಭಾರತಕ್ಕೆ ಸ್ವಯಂ ಆಡಳಿತಾಧಿಕಾರವನ್ನು ನೀಡಬೇಕೆಂದು ತನ್ನ ವರದಿಯಲ್ಲಿ ಶಿಫಾರಸನ್ನು ಮಾಡುತ್ತದೆ. ನೆಕ್ಸ್ಟ್, ಈ ಕೆಳಗಿನವುಗಳಲ್ಲಿ ಯಾವ ಮೂಲಭೂತ ಹಕ್ಕನ್ನು ಪೌರರು ಮತ್ತು ವಿದೇಶಿಯರಿಗೂ ನೀಡಲಾಗಿದೆ? ಇಬ್ಬರಿಗೂ ಕೂಡ ನೀಡಲಾಗಿದೆ ಅಂತ ಹೇಳ್ಬೋದು. ಇಲ್ಲಿ ಕಾನೂನಿನ ಸಮಾನ ರಕ್ಷಣೆ ಹಕ್ಕನ್ನು ಇಬ್ಬರಿಗೂ ಸಹ ನೀಡಲಾಗಿದೆ.
ಹನ್ನೊಂದನೆಯ ಪ್ರಶ್ನೆ, ಸಿ ಸೆವೆಂಟೀನ್ ಗ್ಲೋಬ್ ಮಾಸ್ಟರ್ ಯಾವ ದೇಶದ ನೌಕಾಪಡೆಯ ವಿಮಾನವಾಗಿದೆ ಅಂತಂದಾಗ ಇದು ಭಾರತ ದೇಶದ ಒಂದು ನೌಕಾಪಡೆಯಾಗಿದೆ ಅಂತ ಹೇಳ್ಬೋದು. ಇಲ್ಲಿ ಆಪರೇಷನ್ ಗಂಗಾ ಅಡಿಯಲ್ಲಿ ಭಾರತೀಯರನ್ನು ಮರಳಿ ಕರೆತರಲು ಭಾರತೀಯ ನೌಕಾಪಡೆಯ ಸಿ ಸೆವೆಂಟೀನ್ ಗ್ಲೋಬ್ ಮಾಸ್ಟರ್ ರೊಮೇನಿಯಾಗೆ ಹೊರಟಿತು ಅಂತ ಹೇಳ್ಬೋದು. ನೆಕ್ಸ್ಟ್ ಹನ್ನೆರಡನೆಯ ಪ್ರಶ್ನೆ, ಎಂ ಎಸ್ ವರ್ಡ್ ಡ್ಯಾಶ್ಗೆ ಉದಾಹರಣೆಯಾಗಿದೆ. ಎಂ ಎಸ್ ವರ್ಡ್ ಅಪ್ಲಿಕೇಶನ್ ಸಾಫ್ಟ್ವೇರ್ಗೆ ಉದಾಹರಣೆಯಾಗಿದ್ದು. ನೆಕ್ಸ್ಟ್, ಭಾರತದಲ್ಲಿ ರಾಷ್ಟ್ರೀಯ ರಾಷ್ಟ್ರೀಯ ಆದಾಯವನ್ನು ಈ ವಿಧಾನದಿಂದ ಲೆಕ್ಕ ಹಾಕಲಾಗುತ್ತದೆ. ಇದನ್ನು ಸಂಯೋಜಿತ ವಿಧಾನದ ಮೂಲಕ ಲೆಕ್ಕ ಹಾಕಲ ಹಾಕಲಾಗುತ್ತದೆ. ನೆಕ್ಸ್ಟ್, ನಕ್ಷೆಯಲ್ಲಿನ ಕಪ್ಪು ಬಣ್ಣವು ಏನನ್ನು ವಿವರಿಸುತ್ತದೆ? ನಕ್ಷೆಯಲ್ಲಿನ ಕಪ್ಪು ಬಣ್ಣಗಳು ಗಡಿಗಳನ್ನು ವಿವರಿಸುತ್ತದೆ ಅಂತ ಹೇಳ್ಬೋದು. ನೆಕ್ಸ್ಟ್, ಕೆಳಗಿನ ಯಾವ ಸಕ್ರಿಯ ಜ್ವಾಲಾಮುಖಿಗಳನ್ನು ಮೆಡಿಟೇರಿಯನ್ ಸಮುದ್ರದ ಬೆಳಕಿನ ಮನೆ ಎಂದು ಕರೆಯಲಾಗುತ್ತದೆ ಅಂತ ಹೇಳ್ಬೋದು. ಇಲ್ಲಿ ಮೆಡಿಟೇರಿಯನ್ ಸಮುದ್ರದ ಬೆಳಕಿನ ಮನೆ ಅಂತ ಹೇಳ್ಬಿಟ್ಟು ಸ್ಟ್ರೋಂಬೋಲಿ ಜ್ವಾಲಾಮುಖಿಯನ್ನು ಕರೆಯಲಾಗಿದೆ. ಹದಿನಾರನೇ ಪ್ರಶ್ನೆ, ಕೆಳಗಿನವರಲ್ಲಿ ಯಾರು ಸಿಲೋನ್ನ ಬೌದ್ಧ ರಾಜ ಮೇಘವರ್ಮನಿಗೆ ಬೋಧಗಯಾದಲ್ಲಿ ಮಠವನ್ನು ನಿರ್ಮಿಸಲು ಅನುಮತಿ ನೀಡಿದರು ಅಂತ ಹೇಳಿಬಿಟ್ಟು ಇದಕ್ಕೆ ಅನುಮತಿ ನೀಡಿದಂತಹ ದೊರೆ ಸಮುದ್ರಗುಪ್ತ. ನೆಕ್ಸ್ಟು, ಕಾಳಿದಾಸ ಈ ಕೆಳಗಿನ ಯಾವ ನಾಟಕವು ಮರ್ತ್ಯ ರಾಜ ಪುರೂರವಂಶ ಮತ್ತು ಸ್ವರ್ಗೀಯ ಅಪ್ಸರೆ ಊರ್ವಶಿ ಪ್ರೀತಿಯಲ್ಲಿ ಬೀಳುವ ಕಥೆಯನ್ನು ಹೇಳುತ್ತದೆ? ಇದನ್ನು ಹೇಳುವಂತಹ ಕಥೆ ವಿಕ್ರಮೋರ್ವಶಿ. ನೆಕ್ಸ್ಟ್ ಕ್ವಶನ್, ರಾಷ್ಟ್ರೀಯ ಆದಾಯವನ್ನು ಏನೆಂದು ಕರೆಯುತ್ತಾರೆ? ರಾಷ್ಟ್ರೀಯ ಆದಾಯವನ್ನು ಫ್ಯಾಕ್ಟರ್ ವೆಚ್ಚದಲ್ಲಿ ಜಿ ಎನ್ ಪಿ ಎಂದು ಕರೆಯುತ್ತೇವೆ. ನೋಡಿ, ರಾಷ್ಟ್ರೀಯ ಆದಾಯವು ಒಂದು ನಿರ್ದಿಷ್ಟ ಅವಧಿಯಲ್ಲಿ ಆರ್ಥಿಕತೆಯಲ್ಲಿ ಉತ್ಪತ್ತಿಯಾಗುವ ಎಲ್ಲ ಸರಕುಗಳು ಮತ್ತು ಸೇವೆಗಳ ಒಟ್ಟು ಮೌಲ್ಯವಾಗಿದೆ.
ನೆಕ್ಸ್ಟ್, ಮಾರುಕಟ್ಟೆ ಬೆಲೆಯು ಈ ಕೆಳಗಿನ ಯಾವ ಅವಧಿಗೆ ಸಂಬಂಧಿಸಿದೆ? ಮಾರುಕಟ್ಟೆ ಬೆಲೆಯು ಅತಿ ಕಡಿಮೆ ಅವಧಿಗೆ ಸಂಬಂಧಪಟ್ಟಿದೆ. ಇಪ್ಪತ್ತನೆಯ ಪ್ರಶ್ನೆ, ಪ್ರಸಿದ್ಧವಾದ ದಂಡಿ ಯಾತ್ರೆಗೆ ಶ ಸಬರಮತಿ ಆಶ್ರಮದ ಎಷ್ಟು ಮಂದಿಯನ್ನು ಗಾಂಧೀಜಿಯವರು ಸೇರಿಸಿಕೊಂಡರು? ನೋಡಿ, ದಂಡಿ ಯಾತ್ರೆ ಹೊಡಿ ಹೊರಟಿರ್ತಾರೆ ಸಬರಮತಿ ಆಶ್ರಮದಿಂದ ದಂಡಿವರೆಗೆ ಅಂತ ಹೇಳ್ಬೋದು. ಸುಮಾರು ಮುನ್ನೂರ ತೊಂಬತ್ತು ಕಿಲೋಮೀಟ್ರ್ವರೆಗೂ ಅವರು ಕಾಲು ನಡಿಗೆಯಲ್ಲೇ ಹೋಗ್ತಾ ಇರ್ತಾರೆ. ಇಲ್ಲಿ ಎಷ್ಟು ಮಂದಿಯನ್ನು ಗಾಂಧೀಜಿಯವರು ಸೇರಿಸ್ಕೊಂಡ್ರು ಅಂದರೆ ಎಪ್ಪತ್ತೆಂಟು ಜನರನ್ನು. ಆತ್ಮೀಯ ಗೆಳೆಯರೇ, ಈ ಒಂದು ವಿಡಿಯೋ ನಿಮಗೆ ಇಷ್ಟವಾದರೆ ನಿಮ್ಮ ಗೆಳೆಯರಿಗೂ ಶೇರ್ ಮಾಡುವುದರ ಜೊತೆಯಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಜೈ ಹಿಂದ್, ಧನ್ಯವಾದಗಳು.